ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತು ಬಿಡುಗಡೆ ಸ್ನೇಹಿತರೆ, ರೈತರಿಗೆ 2000 ಜಮಾ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಎಷ್ಟು ರೈತರಿಗೆ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ, ಯಾವ ದಿನಾಂಕದಂದು ಹಣ ಎಲ್ಲರ ಖಾತೆಗಳಿಗೆ ಜಮೆ ಆಗಲಿದೆ ಅನ್ನೋ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಹಣ ಬಂದಿಲ್ಲ ಸ್ನೇಹಿತರೆ, ಅವರೆಲ್ಲ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ಫುಲ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು, ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಹೌದು ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆ 21ನೇ ಕಂತು ಹಣ ಬಿಡುಗಡೆ, ರೈತರಿಗೆ ತಲಾ 2000 ಜಮಾ. ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಭಾರತ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಈ ಯೋಜನೆಯ 21ನೇ ಕಂತು ಬಿಡುಗಡೆಯಾಗಿದೆ. ಈ ಯೋಜನೆಯ ಅಡಿ ಲಕ್ಷಾಂತರ ರೈತರ ಖಾತೆಗಳಿಗೆ ನೇರವಾಗಿ ಸ್ನೇಹಿತರೆ ಆರ್ಥಿಕ ಸಹಾಯವನ್ನು ವರ್ಗಾಯಿಸಲಾಗಿದೆ. ಸೊ ಹಾಗಾಗಿ ಈ ಕಂತಿನ ಮುಖ್ಯ ಮಾಹಿತಿ, ಅರ್ಹತೆ, ಹಣ ಪರಿಶೀಲನೆ ವಿಧಾನ ಹಾಗೂ ಯೋಜನೆಯ ಪ್ರಮುಖ ಲಾಭಗಳನ್ನು ಸರಳವಾಗಿ ವಿವರಿಸುತ್ತೇನೆ ಸ್ನೇಹಿತರೆ. ಇನ್ನಷ್ಟು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೋಬೇಕು, ಗೋಲ್ಡ್ ಬಗ್ಗೆ ತಿಳ್ಕೊಳ್ಬೇಕು, ನಿಮ್ಮ ರಾಶಿ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಒಳ್ಳೊಳ್ಳೆ ಮಾಹಿತಿಯನ್ನು ನೀವು ನೋಡ್ತಾ ಹೋಗ್ತೀರಾ. ಓಕೆ, 21ನೇ ಕಂತಿನ ಬಿಡುಗಡೆ ರೈತರಿಗೆ ದೊಡ್ಡ ಸಂತೋಷ ಅಂತಲೇ ಹೇಳ್ಬೋದು. ಕೇಂದ್ರ ಕೃಷಿ ಸಚಿವ ಸ್ನೇಹಿತರೆ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತನ್ನು ಬಿಡುಗಡೆ ಮಾಡಿದ್ದಾರೆ. ಈ ಕಂತಿನ ಅಡಿ ಸುಮಾರು 27 ಲಕ್ಷ ರೈತರಿಗೆ ತಲಾ 2000 ನೇರವಾಗಿ ಸ್ನೇಹಿತರೆ ಅವರ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಒಟ್ಟು 540 ಕೋಟಿ ರೂಪಾಯಿ ಹಣವನ್ನು ಈ ಕಂತಿನ ಅಡಿಯಲ್ಲಿ ಹಂಚಲಾಗಿದೆ ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ಇದರಲ್ಲೂ 2.7 ಲಕ್ಷ ಮಹಿಳಾ ರೈತರು ಒಳಗೊಂಡಿದ್ದಾರೆ. ಇದು ಯೋಜನೆಯ ಸಮಾನತೆಯತ್ತದ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಇನ್ನು ಪ್ರವಾಹ ಹಾಗೂ ಭೂಕುಸಿತ ಸಂತ್ರಸ್ತ ರೈತರಿಗೆ ವಿಶೇಷ ಆದ್ಯತೆಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಪಿಎಂ ಕಿಸಾನ್ ಯೋಜನೆ ಎಂದರೇನು ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ 2019ರಲ್ಲಿ ಪ್ರಾರಂಭಗೊಂಡಿತು ಸ್ನೇಹಿತರೆ. ಯಾಕಂದರೆ ಪಿಎಂ ಕಿಸಾನ್ ಯೋಜನೆಗೆ ಸ್ನೇಹಿತರೆ ರೈತರು ಸಾಕಷ್ಟು ಅರ್ಜಿಯನ್ನು ಸಲ್ಲಿಸಿಲ್ಲ.
ಇನ್ನು ಫಸಲ್ ಭೀಮ್ ಯೋಜನೆಗೂ ಕೂಡ ಸಾಕಷ್ಟು ರೈತರು ಅರ್ಜಿಯನ್ನು ಸಲ್ಲಿಸಿಲ್ಲ ಸ್ನೇಹಿತರೆ. ತಪ್ಪದೇ ಅರ್ಜಿಯನ್ನು ಸಲ್ಲಿಸಿ. ಸರ್ಕಾರದಿಂದ ಫ್ರೀ ಬರುವ ಸ್ಕೀಮ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅದರ ಪ್ರಾಮುಖ್ಯತೆಯನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಿ ಸ್ನೇಹಿತರೆ. Pm ಕಿಸಾನ್ ಸನ್ಮಾನ್ ನಿಧಿ ಯೋಜನೆ 2019ರಲ್ಲಿ ಪ್ರಾರಂಭಗೊಂಡಿದ್ದು, ಸಣ್ಣ ಮತ್ತು ಸೀಮಿತ ಭೂಮಿಯ ರೈತರಿಗೆ ನೇರ ಆರ್ಥಿಕ ಸಹಾಯ ನೀಡುವ ಕೇಂದ್ರ ಸರ್ಕಾರದ ಯೋಜನೆಯಾಗಿರುತ್ತದೆ ಇದು ಸ್ನೇಹಿತರೆ. ರಾಜ್ಯ ಸರ್ಕಾರದ ಯೋಜನೆ ಅಲ್ಲ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಕೇಂದ್ರ ಸರ್ಕಾರದ ಯೋಜನೆ. ಅರ್ಹ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ಆರ್ಥಿಕ ಸಹಾಯವನ್ನು 3 ಕಂತುಗಳಲ್ಲಿ, ವರ್ಷಕ್ಕೆ 6,000 3 ಕಂತುಗಳಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ 2,000ವನ್ನು ನೀಡಲಾಗುತ್ತದೆ. ಈ ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದರೆ DBT ಮೂಲಕ ಜಮೆ ಮಾಡಲಾಗುತ್ತದೆ ಸ್ನೇಹಿತರೆ. ಈ ಯೋಜನೆಯ ಉದ್ದೇಶ ರೈತರ ಕೃಷಿ ವೆಚ್ಚಗಳನ್ನು ತೀರಿಸಲು ಹಾಗೂ ಅವರ ಜೀವನ ಮಟ್ಟವನ್ನು ಸುಧಾರಿಸಲು ಸಹಾಯವನ್ನು ಮಾಡುತ್ತದೆ. ಸೊ ಇನ್ನೂ ಕೂಡ ಯಾರು ಅರ್ಜಿಯನ್ನು ಸಲ್ಲಿಸಿಲ್ಲ, ದಯವಿಟ್ಟು ಬೇಕಾಗಿರುವಂತಹ ದಾಖಲೆಗಳನ್ನು ನಾನು ತಿಳಿಸ್ಕೊಡ್ತೀನಿ, ಹೋಗಿ ಅರ್ಜಿಯನ್ನು ಸಲ್ಲಿಸಿ 21ನೇ ಕಂತಿನ ಇಂದ ಹಣವನ್ನು ತೆಗೆದುಕೊಳ್ಳಿ ಪ್ರತಿಯೊಬ್ಬ ರೈತರು. ಯೋಜನೆಯ ಅರ್ಹತೆ ಪಡೆಯಲು ಮುಖ್ಯ ಮಾನದಂಡಗಳು ಏನು ಬೇಕು ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ Pm ಕಿಸಾನ್ ಯೋಜನೆ ಅಡಿಯಲ್ಲಿ ಹಣ ಪಡೆಯಲು ರೈತರು ಸ್ನೇಹಿತರೆ ಅರ್ಹತೆಗಳನ್ನು ಪೂರೈಸಿರಬೇಕು. ನಾನು ಹೇಳುವಂಥ ಅರ್ಹತೆಗಳನ್ನು ಕಂಪಲ್ಸರಿ ಪೂರೈಸಿರಬೇಕು ಸ್ನೇಹಿತರೆ. ಮೊದಲನೇದಾಗಿ ನಾಗರಿಕತ್ವ, ಅಂದರೆ ಅರ್ಜಿದಾರರು ಭಾರತೀಯ ನಾಗರಿಕರಾಗಿರಬೇಕು. ಇನ್ನು ಎರಡನೇದಾಗಿ ಭೂಮಿಯ ಮಾಲೀಕತ್ವ, ಅಂದರೆ ರೈತರು ಮಾನ್ಯ ದಾಖಲೆಗಳೊಂದಿಗೆ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಇನ್ನು ಆಧಾರ್ ಲಿಂಕ್, ಬ್ಯಾಂಕ್ ಖಾತೆ ಆಧಾರ್ ಸಂಖ್ಯೆಗೆ ಲಿಂಕ್ ಮಾಡಿರಬೇಕು. ಇನ್ನು eKYC ಪಾವತಿಯನ್ನು ಸಮಯಕ್ಕೆ ಪಡೆಯಲು KYC eKYC ಪ್ರಕ್ರಿಯೆ ಪೂರ್ಣಗೊಂಡಿರಬೇಕು. ಇದು ಕಡ್ಡಾಯವಾಗಿ ಆಗಿರುತ್ತದೆ ಸ್ನೇಹಿತರೆ. ಅವರು ಒತ್ತಿ ಒತ್ತಿ ತಿಳಿಸ್ತಾನೆ ಇರ್ತಾರೆ. ಸಾಕಷ್ಟು ರೈತರಿಗೆ ಹಣ ಬಂದಿಲ್ಲದ ಕಾರಣ ಅವರು eKYCಯನ್ನು ಮಾಡಿಸಿರೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಹಣ ಹೋಲ್ಡ್ ಆಗಿಬಿಡುತ್ತೆ, ಬರುವುದಿಲ್ಲ ಅಂತ ತಿಳಿಸ್ತಾ ಇರ್ತಾರೆ. ಸೊ ಇದನ್ನು ನೀವು ಮಿಸ್ ಮಾಡ್ಕೋತಾ ಇರ್ತೀರ. eKYC ಕಡ್ಡಾಯವಾಗಿ ಸ್ನೇಹಿತರೆ ಪೂರ್ಣಗೊಂಡಿರಬೇಕು. ಅನರ್ಹರು ಆದಾಯ ತೆರಿಗೆ ಪಾವತಿದಾರರು, ಸರ್ಕಾರಿ ನೌಕರರು, ಪಿಂಚಣಿದಾರರು 10,000ವನ್ನು ಪಿಂಚಣಿಯನ್ನು ತೆಗೆದುಕೊಳ್ತಿದ್ರು ಕೂಡ ಸ್ನೇಹಿತರೆ ಈ ಯೋಜನೆಗೆ ಅರ್ಹರಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. 5 ಎಕರೆ, 10 ಎಕರೆ, 12 ಎಕರೆ ಈ ರೀತಿ ಇರೋರು ಕೂಡ ಸ್ನೇಹಿತರೆ ಅರ್ಜಿಯನ್ನು ಹಾಕ್ತಾರೆ, ಅದು ರಿಜೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಆದಾಯ ತೆರಿಗೆಯನ್ನು ಪಾವತಿ ಮಾಡ್ತಿರೋರು, ಅಂದರೆ ಟ್ಯಾಕ್ಸ್ ಇನ್ಕಮ್ ತೆರಿಗೆಯನ್ನು ಕಟ್ತಾ ಇರ್ತೀರ ಪಾವತಿದಾರರು, ಸರ್ಕಾರಿ ನೌಕರರು ಅಂದರೆ ಸರ್ಕಾರ ಕೆಲಸದಲ್ಲಿ ಇರ್ತೀರಲ್ಲ ಸ್ನೇಹಿತರೆ ಅಂಥವರು, ಪಿಂಚಣಿದಾರರು ಈ ಯೋಜನೆಗೆ ಅರ್ಹರಲ್ಲ. ದಯವಿಟ್ಟು ಇವರು ಅರ್ಜಿಯನ್ನು ಸಲ್ಲಿಸಕ್ಕೆ ಹೋಗಬೇಡಿ. ಇನ್ನು ಫಲಾನುಭವಿ ಸ್ಥಿತಿ ಆನ್ಲೈನಲ್ಲಿ ಹೇಗೆ ಚೆಕ್ ಮಾಡುವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ರೈತರು ತಮ್ಮ ಕಂತು ಜಮಾ ಸ್ಥಿತಿಯನ್ನು ಬಹಳ ಸುಲಭವಾಗಿ ಆನ್ಲೈನಲ್ಲೇ ಪರಿಶೀಲಿಸ್ಬೋದು ನಿಮ್ಮ ಮೊಬೈಲ್ಗಳಲ್ಲೇ ಸ್ನೇಹಿತರೆ.
ನೀವು ಚೆಕ್ ಮಾಡ್ಬೋದು. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತದೆ. pmkisan.government.inಗೆ ಹೋಗಬೇಕಾಗುತ್ತದೆ. ಇನ್ನು ಫಲಾನುಭವಿಗಳ ಸ್ಥಿತಿ ಅಂದರೆ ಬೆನಿಫಿಷಿಯರಿ ಸ್ಟೇಟಸ್ ಮೇಲೆ ಆಯ್ಕೆದ ಮೇಲೆ ಸ್ನೇಹಿತರೆ ಕ್ಲಿಕ್ ಮಾಡಿ. ನಾನು ಆನ್ಲೈನಲ್ಲಿ ಚೆಕ್ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಆಧಾರ್ ಸಂಖ್ಯೆ ಅಥವಾ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ನಮೂದಿಸಬೇಕಾಗುತ್ತದೆ. ಅಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ ಅಂತ ಕೇಳುತ್ತೆ ಸ್ನೇಹಿತರೆ. ಆಧಾರ್ ಕಾರ್ಡ್ ಸಂಖ್ಯೆ, ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕಾಗುತ್ತದೆ. ಒಂದು ನಂಬರು ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬಿಡಿ, ಹಾಕಿ. ಇನ್ನು ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ನಮೂದಿಸಿ. ಇನ್ನು ಡೇಟಾ ಮೇಲೆ ಪಡೆಯಿರಿ ಅನ್ನೋದಕ್ಕೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮ್ಮ ಪಾವತಿ ಸ್ಥಿತಿ ಪರದೆಯ ಮೇಲೆ ತೋರಿಸಲಾಗುತ್ತದೆ. ಕಂತು ಜಮೆ ಆಗಿದೆಯಾ ಅಥವಾ ಬಾಕಿ ಇದೆಯಾ ಎಂದು ತಿಳಿಸುತ್ತದೆ. ಆವಾಗ ನೀವು ತಿಳ್ಕೊಬೋದು. ಇನ್ನು PM ಕಿಸಾನ್ ಯೋಜನೆಯ ಪ್ರಮುಖ ಪ್ರಯೋಜನಗಳು, ಯೋಜನೆಯ ಪ್ರಮುಖ ಪ್ರಯೋಜನಗಳ ಬಗ್ಗೆ ಹೇಳೋದಾದರೆ ಆರ್ಥಿಕ ಸ್ಥಿರತೆ. ವರ್ಷಕ್ಕೆ 6,000 ಸಹಾಯದಿಂದ ರೈತರಿಗೆ ಬೀಜ, ರಸಗೊಬ್ಬರ, ಯಂತ್ರೋಪಕರಣ ಖರೀದಿ ಮುಂತಾದ ಕೃಷಿ ವೆಚ್ಚಗಳಿಗೆ ನೆರವಾಗುತ್ತದೆ. ಇನ್ನು ಮಧ್ಯವರ್ತಿಗಳಿಲ್ಲದ ನೇರ ಹಣ ಅಂತಂದರೆ ಸ್ನೇಹಿತರೆ, ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ DBT ಮೂಲಕ ವರ್ಗಾಯಿಸುವುದರಿಂದ ಯಾವುದೇ ಅಕ್ರಮ ಅಥವಾ ವಿಳಂಬ ಸಂಭವಿಸುವ ಸಾಧ್ಯತೆ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ವಿಪತ್ತು ಸಂದರ್ಭದಲ್ಲೂ ನೆರವು. ಪ್ರಕೃತಿ ವಿಕೋಪಗಳಿಂದ ಸ್ನೇಹಿತರೆ, ವಿಕೋಪಗಳಿಂದ ಹಾನಿಗೊಳಗಾದ ರೈತರಿಗೆ ತಕ್ಷಣ ಆರ್ಥಿಕ ಬೆಂಬಲವನ್ನು ಕೊಡ್ತಾರೆ. ಇನ್ನು ಮಹಿಳಾ ರೈತರಿಗೆ ಪ್ರೋತ್ಸಾಹ. ಮಹಿಳಾ ರೈತರು ಕೂಡ ಈ ಯೋಜನೆಯಡಿ ಸಮಾನ ಹಕ್ಕು ಹೊಂದಿದ್ದಾರೆ. ಇನ್ನು ಭವಿಷ್ಯದ ಯೋಜನೆಗಳು ಮತ್ತು ಸುಧಾರಣೆಗಳ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಕೇಂದ್ರ ಸರ್ಕಾರವು PM ಕಿಸಾನ್ ಯೋಜನೆಯನ್ನು ಇನ್ನಷ್ಟು ಬಲಪಡಿಸಲು ಮುಂದಾಗಿದೆ. ರೈತರಿಗೆ ತಾಂತ್ರಿಕ ಹಾಗೂ ಆರ್ಥಿಕ ನೆರವನ್ನು ನೀಡಲು ಡಿಜಿಟಲ್ ವೇದಿಕೆಗಳನ್ನು ವಿಸ್ತರಿಸುವ ಯೋಜನೆ ಇದು ಅಂತಲೇ ಹೇಳ್ಬೋದು. ಇನ್ನು ಅರ್ಹ ಫಲಾನುಭವಿಗಳ ಸಂಖ್ಯೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ನೂತನ ದಾಖಲೆ ಪರಿಶೀಲನೆ ವ್ಯವಸ್ಥೆ ತರಲಾಗುತ್ತದೆ. ಇನ್ನು ಮೂರನೇದಾಗಿ ಯೋಜನೆಯ ವ್ಯಾಪ್ತಿ ಹೆಚ್ಚಿಸಿ ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುವುದು ಸರ್ಕಾರದ ಗುರಿಯಾಗಿದೆ. ಸ್ನೇಹಿತರೆ, ಮುಖ್ಯ ಸೂಚನೆಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮ್ಮ ನಿಮ್ಮ ಆಧಾರ್ ಕಾರ್ಡನ್ನು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಬೇಕಾಗುತ್ತದೆ, ದಯವಿಟ್ಟು ತಿಳ್ಕೊಳ್ಳಿ ಇದನ್ನು. ಮತ್ತು DBT ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸೌಲಭ್ಯ ಸಕ್ರಿಯಗೊಳಿಸದಿದ್ದರೆ ಕಂತಿನ ಹಣ ನಿಮಗೆ ಸಿಗೋದೇ ಇರುವುದು ಸ್ನೇಹಿತರೆ. ಆದ್ದರಿಂದ ತಕ್ಷಣವೇ ನಿಮ್ಮ ಬ್ಯಾಂಕ್ ಹಾಗೂ ಆಧಾರ್ ಲಿಂಕಿಗೆ ಹಾಗೂ eKYCಯನ್ನು ಪೂರ್ಣಗೊಳಿಸಿ. PM Kisan Samman Nidhi ಯೋಜನೆಯ 21ನೇ ಕಂತಿನ ಬಿಡುಗಡೆಯಿಂದ ಲಕ್ಷಾಂತರ ರೈತರಿಗೆ ಆರ್ಥಿಕ ನೆಮ್ಮದಿ ಒದಗಿಸಲಾಗಿದೆ. ಸರ್ಕಾರವು ರೈತರ ಕೃಷಿ ಚಟುವಟಿಕೆ ಹಾಗೂ ಜೀವನ ಮಟ್ಟವನ್ನು ಸುಧಾರಿಸಲು ಬದ್ಧವಾಗಿದೆ. ರೈತರು ತಮ್ಮ ಪಾವತಿ ಸ್ಥಿತಿಯನ್ನು ಆನ್ಲೈನ್ನಲ್ಲಿ ಪರಿಶೀಲಿಸಿ ಈ ಯೋಜನೆಯ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಬೇಕು. ನಿಮ್ಮ ಬ್ಯಾಂಕ್ ವಿವರಗಳು, ಆಧಾರ್, eKYC ಹಾಗೂ ದಾಖಲೆಗಳನ್ನು ನವೀಕರಿಸಿ ಇಟ್ಕೊಳ್ಳಿ. ಆಗ ಯಾವ ಕಂತು ತಪ್ಪಾಗುವುದಿಲ್ಲ ಸ್ನೇಹಿತರೆ, ತಪ್ಪುವುದಿಲ್ಲ ಅಂತಲೇ ಹೇಳ್ಬೋದು, ಮಿಸ್ ಆಗುವುದಿಲ್ಲ. 21ನೇ ಕಂತಿನ ಹಣ, ಮುಂಬರುವ ಕಂತಿನ ಹಣ ಬರ್ತಾ ಹೋಗುತ್ತೆ.
ದಯವಿಟ್ಟು ಇದನ್ನೆಲ್ಲ ಸರಿಪಡಿಸ್ಕೊಳ್ಳಿ. ಯಾರು ಕೂಡ ಹಣವನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪ್ರತಿ ತಿಂಗಳು ಕಂತಿನ ಹಣವನ್ನು ಸರಿಯಾದ ರೀತಿಯಲ್ಲಿ ಪಡೆದುಕೊಳ್ಳಿ. ಕಡ್ಡಾಯವಾಗಿ ಅವರು ಹೇಳಿರುವ ರೂಲ್ಸ್ ಪ್ರಕಾರ ಫಾಲೋ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.